ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇದು ಕಟಿಂಗ್ ಹಾಕಿದ್ದೆ ನಾನು, ನಿಮಗೆ ತೋರಿಸಿದ್ದೆ ಕೂಡ. ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಆಮೇಲೆ ಅದರಲ್ಲಿ ಈಗ ಚಿಕ್ಕದಾಗಿ ಫ್ಲವರ್ಸ್ ಕೂಡ ಬಂದಿದೆ. ಇದಕ್ಕೆ ಒಂದು ಸ್ವಲ್ಪ ಗೊಬ್ಬರ ಎಲ್ಲ ಹಾಕಬೇಕು. ಸೇವಂತಿಗೆ ಗಿಡಕ್ಕೆ ಒಂದು ಸ್ವಲ್ಪ ಜಾಸ್ತಿ ಗೊಬ್ಬರನೇ ಹಾಕಬೇಕು, ಅಂದರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಅದರದ್ದು. ಹಾಗೆ ನಿನ್ನೆ ನಾನು ಎಲ್ಲನೂ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಕಸ ಎಲ್ಲ ಬಳ್ಕೊಂಡು ಎಲ್ಲನೂ ಪಾಟಲ್ಲಿ ಆಮೇಲೆ ಅಲ್ಲಿ ಇಲ್ಲಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೇ, ಎಲ್ಲನೂ ಕ್ಲೀನ್ ಮಾಡಿ ತೆಗ್ದಿದ್ದೀನಿ. ಮತ್ತು ಒಂದೊಂದು ಎಲೆಗಳು ಬಿದ್ದಿರುತ್ತೆ, ಅದು ಸಹಜ ಎಲ್ಲನೂ. ಹಾಗೆ ಈ ಮಾರ್ನಿಂಗ್ ಗ್ಲೋರಿ ಬಳ್ಳಿ ತೆಗಿತಾ ಇದ್ದೀನಿ ನಾನು. ಇಲ್ಲಿ ನೋಡಿ, ಇದೆಲ್ಲ ಒಣಗೋಗಿದೆ ಈಗ ಬೀಜಗಳು. ಇದನ್ನು ತೆಗೆದು ಎತ್ತಿಟ್ಕೋತೀನಿ ನಾನು. ಇದು ಬೀಜಕ್ಕೋಸ್ಕರ ನಾನು ಹಾಗೆ ಇಟ್ಟಿದ್ದೀನಿ. ಇವತ್ತು ಬೀಜ ತಕ್ಕೊಂಡು ಈ ಬಳ್ಳಿನ ಕಂಪೋಸ್ಟ್ಗೆ ನಾನು ಹಾಕೋತೀನಿ. ಹಾಗೆ ಹೂಗಳನ್ನ ಹರಿಯಕ್ಕೆ ಬಂದಿದ್ದೀವಿ. ತಡಿಯಮ್ಮ, ಇಲ್ಲೇ ತೋರ್ಸೋಣ. ಇದು ನೋಡಿ, ಇದರಲ್ಲಿ ಒಂದು ಸಣ್ಣ ಫ್ಲವರ್ ಆಗಿದೆ. ಸಾರಿ ಸಾರಿ ಅಮ್ಮ, ಬೇರೆ ತಗೋ, ಅಲ್ಲದಾವ ನೋಡ ಅವ್ನು ತಗೋ. ಇದು ನೋಡಿ, ನಾನು ಹುಳ ಆಗಿತ್ತು ಅಂತ ಹೇಳಿ ಕಟ್ ಮಾಡಿ ತೆಗ್ದಿದ್ದೆ. ಇಲ್ಲಿ ನೋಡಿ, ಇಷ್ಟೇ ಇಷ್ಟು 1-2 ಇಂಚಷ್ಟಿದೆ ಅಷ್ಟೇ. ಅದರಲ್ಲಿ ಚಿಗುರೊಡೆದು ಈಗ ಹೂಗಳು ಬರೋಕ್ಕೆ ಶುರು ಆಗಿದೆ ಅದರಲ್ಲಿ. ಯಾಕಂದರೆ ಹುಳ ಜಾಸ್ತಿ ಆಗಿಬಿಟ್ಟಿತ್ತು ಅದರಲ್ಲಿ. ಹಾಗಾಗಿ ಇವತ್ತು ನನ್ನ ಮಗಳು ಹೂ ಹರಿತಾ ಇದ್ದಾಳೆ. ಇದರಲ್ಲಿ ಉರ್ಲಿನಲ್ಲಿ ನಾವು ಹೂವು ಹಾಕಿಟ್ಟಿರ್ತೀವಲ್ಲ ನೀರಲ್ಲಿ, ಅದನ್ನ ತೊಗೊಂಡು ಬಂದು ಆ ನೀರನ್ನು ನಾನು ಗಿಡಗಳಿಗೆ ಹಾಕ್ಕೋತೀನಿ, ಹೆಚ್ಚಾಗಿ ಚೆಲ್ಲಲ್ಲ. ಅದನ್ನ ಹಾಕಿದ್ರೆ ಫರ್ಟಿಲೈಸರ್ ಥರನೂ ಕೆಲಸ ಮಾಡುತ್ತೆ, ಅದಕ್ಕೋಸ್ಕರ. ಹಾಂ, ಕೊಡ್ತೀನಿ. ಈಗ ಇವಳು ಹೋಗಿ ನೀರಲ್ಲಿ ಹೂಗಳನ್ನ ಹಾಕ್ತಾಳಂತೆ, ಅದಕ್ಕೆ ಹೂಗಳನ್ನ ಹರಿಯಕ್ಕೆ ಬಂದಿದ್ದಾಳೆ. ಹಾಯ್ ಮಾಡಮ್ಮ ಎಲ್ಲರಿಗೆ. ಅದೊಂದು ಕೊಡಲಿ, ಕೊಡ್ತೀನಿ. ನೀನು ಬೇರೆ ಹೂವು ತೆಗಿ, ನಾ ಬರ್ತೀನಂತ. ಅವಳಿಗೆ ಒಂದು ಸ್ವಲ್ಪ ಹೂಗಳನ್ನ ತಕ್ಕೊಡ್ತೀನಿ. ಅದು ಆ ಕಡೆ ಇರೋ ಯೆಲ್ಲೋ ಕಲರ್ ಫ್ಲವರ್ ಬೇಕು ಅಂತ ಹೇಳ್ತಿದ್ದಾಳೆ. ಅದನ್ನ ತೆಗೆದ್ಬಿಟ್ಟು ಕೊಟ್ಟು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ಸಂಜೆ ಆಗಿದೆ. ನಿಮಗೆ ನಾನು ಎಲೆ ಬಳ್ಳಿದು ಅಪ್ಡೇಟ್ ಕೊಡಬೇಕಿತ್ತು, ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನೋಡಿ, ನಾನು ಎಲೆ ಬಳ್ಳಿನ ತಂದು ಹಚ್ಚಿದ್ದೀನಿ ಅಂತ ತೋರಿಸಿದ್ದೆ, ರೀಪಾಟ್ ಮಾಡೋದು ಕೂಡ ತೋರಿಸಿದ್ದೆ ನಿಮಗೆ. ಅದರ ಅಪ್ಡೇಟ್ ಇದು ನೋಡಿ, ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಇದರದ್ದು.
ಯಾಕಂದರೆ ಈಗ ಸುಮಾರು ದಿನ ಆಗಿತ್ತು ನಾನು ಎಲೆ ಬಳ್ಳಿನ ತೊಗೊಂಡು ಬಂದು ಹಚ್ತಿದ್ದೆ, ಬಟ್ ಒಂದು ಸರಿನೂ ಬರ್ತಾ ಇರಲಿಲ್ಲ. ಫಸ್ಟು ನನ್ನ ಹತ್ರ ಇತ್ತು, ನಾನೇ ಸಾಕಷ್ಟು ಜನರಿಗೆ ಕೊಟ್ಟಿದ್ದೀನಿ. ಆದರೆ ಆಮೇಲೆ ನಾನು ಹಚ್ಚಿದ್ರೆ ಹತ್ತಲೇ ಇಲ್ಲ. ಬಟ್ ಈಗ ತುಂಬ ಚೆನ್ನಾಗಿ ಗ್ರೋತಲ್ಲಿದೆ ಇದು. ನಾನಿದು ರಿಪೋರ್ಟ್ ಮಾಡೋದನ್ನು ಕೂಡ ವಿಡಿಯೋ ಮಾಡಿದ್ದೀನಿ, ನೀವು ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಅದರ ಅಪ್ಡೇಟ್ ಇದು. ಹಾಗೆ ಈ ಕೋಲೀಸ್ ಗಿಡನ ನಾನು ಇಲ್ಲೊಂದು ಕಟಿಂಗ್ ಹಾಕಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಈ ಎಲೆಬಳ್ಳಿ ಗಿಡಕ್ಕೆ ಆದಷ್ಟು ನೈಟ್ರೋಜನ್ ರಿಚ್ ಆಗಿರುವಂಥ ಒಂದು ಫರ್ಟಿಲೈಸರ್ನ ನೀವು ಕೊಡಿ, ಅಂದರೆ ತುಂಬ ಚೆನ್ನಾಗಿ ಗ್ರೋತಲ್ಲಿರುತ್ತೆ. ಹಾಗೆ ಇದು ಬ್ರಹ್ಮಕಮಲ ಗಿಡ. ಬ್ರಹ್ಮಕಮಲ ಗಿಡದಲ್ಲಿ ನೋಡಿ 4 ಮೊಗ್ಗಾಗಿದೆ, ಇದು 3 ಇದೆ, ಇಲ್ಲಿ ಒಂದಿದೆ, ಒಟ್ಟು 4 ಇದ್ದಾವೆ. 4 ಅರಳುತ್ತೆ. ಈಗ ಅರಳಿದಾಗ ನಾನು ಮತ್ತೆ ತೋರಿಸ್ತೀನಿ ನಿಮಗೆ. ಹಾಗೆ ಇದರಲ್ಲಿ ಈ ಒಂದು ಗಿಡನ ನಾನು ಕಟಿಂಗ್ ಹಾಕಿದ್ದೆ, ಅದು ಕೂಡ ತುಂಬ ಚೆನ್ನಾಗಿದೆ. ನೋಡಿ, ನನ್ನ ಮಗಳು ಹೊರಗಡೆ ಹೋಗೋಕ್ಕೆ ರೆಡಿಯಾಗಿದ್ದಾಳೆ. ಇಲ್ಲೂ ಕೂಡ ಕೆಲವೊಂದು ಇದು ನೋಡಿ, ಬೆಂಡೆಕಾಯಿ ಬೀಜ ಹಾಕಿದ್ದೆ ನಾನು, ಎಲ್ಲನೂ ಚೆನ್ನಾಗಿ ಗ್ರೋ ಆಗಿದೆ. ಇದನ್ನು ಕೂಡ ನಾನು ಟ್ರಾನ್ಸ್ಫರ್ ಮಾಡ್ತೀನಿ ಒಂದು ದೊಡ್ಡ ಪಾಟ್ಗೆ, ಆವಾಗ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ಇಲ್ಲಿ ಒಂದು ದಾಸವಾಳ ಗಿಡದ ಕಟಿಂಗನ್ನು ತೊಗೊಂಡು ಬಂದು ಹಾಕಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಸದ್ಯಕ್ಕೆ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾವೆ. ಹಾಗೆ ಸೇಡಮ್ ಕಟಿಂಗ್ ಕೂಡ ಇಲ್ಲಿ ಹಾಕಿದ್ದೆ, ಇದು ಕೂಡ ಇಲ್ಲಿ ತುಂಬ ಚೆನ್ನಾಗಿ ಗ್ರೋತಲ್ಲಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಪರ್ಪಲ್ ಮತ್ತು ಗ್ರೀನು, ಹಾಗಾಗಿ ನಾನು ಎರಡನ್ನೂ ಮಿಕ್ಸ್ ಮಾಡಿ ಹಾಕಿದ್ದೆ, ಚೆನ್ನಾಗಿ ಕಾಣುತ್ತೆ ಅನ್ನೋಕ್ಕೋಸ್ಕರ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.